So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ಕೂಡ ಟಾಸ್ಕ್ ರಿಲೇಟೆಡು. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಕಾವ್ಯ ಮತ್ತು ಅಶ್ವಿನಿ ಮಧ್ಯ ಒಂದಿಷ್ಟು ಬಿರುಕು ಬಿದ್ದಿರೋ ರೀತಿ ಕೂಡ ಪೋರ್ಟ್ರೇಟ್ ಮಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಸತ್ಯ ಆಗುತ್ತೆ, ಎಷ್ಟು ಮಟ್ಟಿಗೆ ಸುಳ್ಳಾಗುತ್ತೆ ಅಂತ ಇವತ್ತಿನ ಎಪಿಸೋಡ್ ನೋಡೋದೇ ಗೊತ್ತಾಗುವಂಥದ್ದು. ಇಂಟ್ರೆಸ್ಟಿಂಗ್ ಆಗಿದೆ. ಬಟ್ ಒಂದಂತೂ ಸತ್ಯ, ಈ ಬಿಗ್ ಬಾಸ್ ಮನೆಯಲ್ಲಿ ಯಾವ ಸಂಬಂಧಗಳು ಕೂಡ ಶಾಶ್ವತ ಅಲ್ಲ, ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಆಟದಲ್ಲಿ ಉಳಿಸಲು ಇಚ್ಛಿಸುವ ಒಬ್ಬ ಸದಸ್ಯನ ಭಾವಚಿತ್ರದ ಮುಂದೆ ದೊಡ್ಡ ಚೆಂಡನ್ನು ಇಡಬೇಕು.
ಉಳಿಸಲು
ಎಲ್ಲ ಮಾತಾಡ್ಕೊಳ್ಳೋಣ. Let's team up. Rashika ಅವ್ರನ್ನ ಸೇವ್ ಮಾಡ್ತಿದ್ದೀನಿ.
ಟೀಮ್ ಅಪ್
ಜಾನ್ವಿ ಅಕ್ಕ, ManjuBhashini ಅವ್ರನ್ನ. ನಾನು ಚಂದ್ರಣ್ಣನ್ ಸೇವ್ ಮಾಡ್ತಿದ್ದೀನಿ.
ಚೆಂಡು ಇಲ್ಲದಿರುವ ಸದಸ್ಯರು ಟಾಸ್ಕ್ನಿಂದ ಹೊರಗುಳಿಯುತ್ತಾರೆ. ಅಶ್ವಿನಿ ಎಸ್ ಎನ್ ಅವರು.
ಟೀಮ್ ಆಗೋಣ ಅಂತ ಕರೆದಿದ್ದೆ ಕಾವ್ಯ.
ನಾವ್ ಐದ್ ಜನ ಟೀಮಲ್ಲಿ ಆಡೋಣ ಅಂತ ನಾನು ಹೇಳೇ ಇಲ್ಲ. ಮ್ಯಾನಿಪುಲೇಟು ಮಾಡ್ತಾರೆ. ಒಳ್ಳೆಯವ್ರ ತರ ಇತ್ತು.
ತುಪ್ಪ ಸುರಿತವ್ರೆ
ನೀನ್ ನಿನ್ನ ಆಟ ನೀನು ನಾನು ಒಬ್ಳೇ ಆಡ್ಬೇಕು.
ಚೂರಿ ಹಾಕಿ ಹಾಕ್ತಾರೆ.
ಆಡ್ರಿ,
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಚೆನ್ನಾಗಿದೆ. ಬಟ್ ಆ್ಯಕ್ಚುಲಿ ಇಲ್ಲಿ ಇವೆಲ್ಲ ಡಿಸೈಡ್ ಮಾಡೋಕ್ಕೂ ಆಗಲ್ಲ, ಪ್ರೋಮೋ ನೋಡಿ ಡಿಸೈಡ್ ಮಾಡಬಾರ್ದು ಅಂತ ನೆನ್ನೆ ಗೊತ್ತಾಗಿದೆ. ಆ್ಯಕ್ಚುಲಿ ಎಪಿಸೋಡ್ ನೋಡೋಣ. ಬಟ್ ಏನಪ್ಪ ಅಂದರೆ ಇಲ್ಲಿ ಟಾಸ್ಕ್ ಇರುವಂಥದ್ದು ನಂಬಿಕೆ ಮೇಲೇ. ಸೊ ಇದು ಪ್ರೀವಿಯಸ್ ಸೀಸನ್ ಬೇರೆ ಥರ ಗೇಮ್ ಇತ್ತು, ಬಟ್ ಇದೇ ರೀತಿ ಆಲ್ಮೋಸ್ಟ್ ಹೋಗುವಂಥದ್ದು. ಆ್ಯಂಡ್ ಇಲ್ಲಿ ಗೇಮ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಬಾಲ್ಗಳು ಇಟ್ಕೊಂಡು ಕಷ್ಟಪಟ್ಟು ಎತ್ಕೊ ಎತ್ಕೊಂಡು ಬಂದು ಆ ಕಡೆಯಿಂದ ಇಟ್ಕೊಂಡಿದ್ದಾರೆ, ಓಕೆನಾ. ಆ್ಯಂಡ್ ಅದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಧನುಷ್ ಅವರು ನಮ್ಮ ಅಭಿಷೇಕ್ ಇದಾರಲ್ಲ, ತುಂಬ ಒಳ್ಳೆ ಫ್ರೆಂಡ್ ಅಂತ ಅನ್ಸುತ್ತಪ್ಪ ನನ್ನ ಪ್ರಕಾರ. ಸೊ ಹಾಗೆ ಅವ್ರಿಗೆ ಇದಕ್ಕೆ ಆಗ್ತಾಯಿದ್ದಾರೆ. ಇದಾದಮೇಲೆ ಗಿಲ್ಲಿ ಅವರು ಕಾವ್ಯವ್ರಿಗೆ ಆಗ್ತಿರುವಂಥದ್ದು ಎಕ್ಸ್ಪೆಕ್ಟೆಡ್ ಒಂದು ರೀತಿದು. ಆ್ಯಂಡ್ ಇಲ್ಲಿ Chandraprabha ಅವರು ಧನುಷ್ಗೆ ಆಗ್ತಿರೋ ರೀತಿ ಕಾಣಿಸ್ತಿದೆ, ಓಕೆನಾ. ಇದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, Chandraprabha ಅವ್ರಿಗೆ ಆಗ್ತಿರುವಂಥದ್ದು ಇಲ್ಲ, ಇವ್ರಿಗೆ ನಮ್ಮ ಗಿಲ್ಲಿ ನಟಂಗೆ ಅಭಿಷೇಕ್ ಅವ್ರು ಆಗ್ತಾಯಿದ್ದಾರೆ ಬಾಲ್ನ. ಆ್ಯಂಡ್ ಇಲ್ಲಿ ಉಸ್ತುವಾರಿಯಾಗಿ ಮಾಡ್ತಿರುವಂಥದ್ದು ನಮ್ಮ ಧ್ರುವಂತವರು, ಯಾಕಂದ್ರೆ ಆಟದಿಂದ ಆಚೆ ಇದ್ದಾರೆ ಹಾಗಾಗಿ. ಆ್ಯಂಡ್ ಇಲ್ಲಿ Mallamma ಅವರು ಅನ್ಸುತ್ತೆ ಅವರು ಅವರು ಇವ್ರಿಗೆ RakshithaShetty ಅವ್ರಿಗೆ ಇದಾಗ್ತಾಯಿದ್ದಾರೆ. ಆ್ಯಂಡ್ ಇಲ್ಲಿ ಬಾಲ್ ತಗೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಡಿಸ್ಕಷನ್ ಆಗ್ತಿದೆ. ಜಾನ್ವಿ ಇದ್ದಾರೆ, ಮತ್ತು RashikaShetty ಇದ್ದಾರೆ, ಮತ್ತು ಅಶ್ವಿನಿ ಅವರು ಇದ್ದಾರೆ, ಮತ್ತು ಇವರು ಮಂಜು ಅಕ್ಕನೂ ಇದ್ದಾರೆ ಅಂತ ಅನ್ಸುತ್ತೆ ಆ ಕಡೆ. ಆ್ಯಂಡ್ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, RashikaShetty ಅವರು ಇದಕ್ಕೆ ಬಾಲ್ ಹಾಕ್ತಿರುವಂಥದ್ದು ಯಾರಪ್ಪ ಅಂದರೆ ಅಶ್ವಿನಿ ಅವರು. ಸೊ ಜೊತೆಗೆ ಇಲ್ಲಿ ರಕ್ಷಿತಾ ಜಾನ್ವಿ ಅವ್ರಿಗೆ ಹಾಕ್ತಿರುವಂಥದ್ದು, ಓಕೆನಾ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಮಂಜು ಅಕ್ಕ ಅವರು ಇದಕ್ಕೆ RashikaShetty ಅವರು ಹಾಕ್ತಿದ್ದಾರೆ. ಸೊ ಇದಿಷ್ಟು ಈ ಪ್ರೋಮೋದಲ್ಲಿರುವಂಥದ್ದು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಮೇನ್ ಟ್ವಿಸ್ಟ್ ಆಗುವಂಥದ್ದು ಇಲ್ಲೇ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಇಲ್ಲಿ ಕಾವ್ಯ ಅವರು Chandraprabha ಅವ್ರಿಗೆ ಬಾಲ್ ಇದಾಗ್ತವ್ರೆ, ಇಲ್ಲಿಂದ ಕತೆಗಳು ಶುರು ಆಗುತ್ತೆ. ಆ್ಯಂಡ್ ಇವಾಗ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಅದು ತಕ್ಕಂತೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಆಟದಲ್ಲಿ ಉಳಿಸಲು ಇಚ್ಛಿಸುವ ಒಬ್ಬ ಸದಸ್ಯನ
ಉಳಿಸಲು, ಓಕೆನಾ, ಮೇನು ಯಾರು ನಾವು ಉಳಿಸ್ಬೇಕು ಅಂತ ಅನ್ಕೋತೀವಿ ಅವ್ರಿಗೆ ಹೋಗ್ಬಿಟ್ಟು ಅವ್ರು ಇದಕ್ಕೆ ಬಾಲ್ ಹಾಕ್ಬೇಕಾಗತ್ತೆ.
ಭಾವಚಿತ್ರದ ಮುಂದೆ ದೊಡ್ಡ ಚೆಂಡನ್ನು ಇಡಬೇಕು.
ದೊಡ್ಡ ಚೆಂಡು ಇಡಬೇಕಾಗಿದೆ. ಆ್ಯಂಡ್ ಇಲ್ಲಿ ನಂಬಿಕೆ ಮೇಲೆ ನಡೆಯುವಂಥದ್ದು ಇದು, ಓಕೆನಾ?
ಎಲ್ಲ ಮಾತಾಡ್ಕೊಳ್ಳೋಣ, ಟೀಮ್ ಅಪ್. ರಾಶಿಕಾ
ಎಲ್ಲ ಮಾತಾಡ್ಕೊಳ್ಳೋಣ, let's team up. ಇದು ವರ್ಡ್ ಯಾರು ಯೂಸ್ ಮಾಡ್ರು ಅಂತಂದರೆ ಕಾವ್ಯವರು. ಎಲ್ಲರೂ ಮಾತಾಡ್ಕೊಳ್ಳೋಣ, let's team up ಅಂತ ವಾಯ್ಸ್ ಕೇಳಿರೋ ರೀತಿ ಇದೆ.
ಅವ್ರನ್ನ ಸೇವ್ ಮಾಡ್ತಿದ್ದೀನಿ. ಜಾನ್ವಿ
ಸೊ ಇಲ್ಲಿ ನೋಡಿ, ಅವರು ಹುಡುಗಿನ ಸೇವ್ ಮಾಡ್ರು, ಇವರು ಜ ಹುಡುಗಿನೇ.
ಮಂಜು ಭಾಷಿಣಿ ಅವ್ರನ್ನ.
ನಾನು ಚಂದ್ರನ ಸೇವ್ ಮಾಡ್ತಿದ್ದೀನಿ.
ಈ ಟೀಮಲ್ಲಿ ಎಲ್ಲರೂ ಇದ್ದಂಥದ್ದು ನೋಡಿದ್ರೆ ನೀವು ಅಲ್ಲೆಲ್ಲ ಹುಡುಗಿರೇ ಇದ್ದಿದ್ದಂಥದ್ದು. ಬಟ್ ಇಲ್ಲಿ ಚಂದ್ರನನ್ನು ಸೇವ್ ಮಾಡಿರುವಂಥದ್ದು ಕಾವ್ಯವರು. ಸೊ ಏನಕ್ಕೆ ಹಿಂಗೆ ಮಾಡ್ರು, ಈ ಡಿಸಿಷನ್ ತೊಗೊಂಡ್ರು ಅಂತ ಐಡಿಯಾ ಇಲ್ಲ, ಓಕೆನಾ? ಬಟ್ ಇಲ್ಲಿ ಮಾತಿಗೆ ತಪ್ಪಿದ್ರ ಅನ್ನೋ ಒಂದು ಪ್ರಶ್ನೆ ಬರ್ತಾ ಇದೆ. ಮಾತಿಗೆ ತಪ್ಪಿದ್ರು ಅಂದರೆ ಖಂಡಿತವಾಗ್ಲೂ ಇವ್ರಿಗೆ ನೆಗೆಟಿವ್ ಆಗುತ್ತೆ. ಜೊತೆಗೆ ಇದು ನಂಬಿಕೆ ಮೇಲೆ ನಡಿಬೇಕಾಗಿದ್ದಂಥ ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಸ್ಟ್ರಾಟಜಿ ಅದೆಲ್ಲ ಇದೆ ಬೇರೆ ಕಡೆ ಆದರೂ ಕೂಡ ವ್ಯಕ್ತಿತ್ವಗಳ ಆಟ ಆಗಿರೋದ್ರಿಂದ ನಂಬಿಕೆ ಮೇಲೆ ನಿಂತ್ಕೊಳ್ಬೇಕಾಗತ್ತೆ. ಸೊ ಅದು ಎಫೆಕ್ಟ್ ಆಗುತ್ತೆ ಅಕಸ್ಮಾತ್ ಇವರು ಉಲ್ಟಾ ಹೊಡೆದಿದ್ರೆ. ಎಪಿಸೋಡ್ ನೋಡಿ ಡಿಸೈಡ್ ಮಾಡೋಣ.
ಚೆಂಡು ಇಲ್ಲದಿರುವ ಸದಸ್ಯರು ಟಾಸ್ಕ್ನಿಂದ ಹೊರಗುಳಿಯುತ್ತಾರೆ.
ಸೊ ಇವಾಗ ಅಲ್ಲಿ ಇವರ ಇದಕ್ಕೆ ಯಾರು ಕೂಡ ಬಾಲ್ನ ಇಟ್ಟಿಲ್ಲ. ಸೊ ಹೀಗಾಗಿ ಅಲ್ಲಿ ಆಚೆ ಹೋಗ್ತಿರೋದು ಯಾರಪ್ಪ ಅಂದರೆ ಅಶ್ವಿನಿ ಅವರು. ಸೊ ಯಾಟಿಂದ ಆಚೆ ಹೊಡಿತಿದ್ದಾರೆ ಅಂತ ಹೇಳ್ತಿದ್ದಾರೆ, ಓಕೆನಾ?
ಅಶ್ವಿನಿ ಎಸ್ ಎನ್ ಅವರು.
ಟೀಮ್ ಆಗೋಣ ಅಂತ ಕರೆದಿದ್ದೆ ಕಾವ್ಯ.
RashikaShetty ಹೇಳ್ತಿರುವಂಥದ್ದು ಅನ್ಸುತ್ತೆ ಇದು. ಸೊ ಹೌದು, ಅಲ್ಲಿ ನಮಗೂ ಕೂಡ ಕ್ಲಿಯರಾಗಿ ಗೊತ್ತಾಯಿತು ಈ ವರ್ಡ್ನ ಯೂಸ್ ಮಾಡಿದ್ದಾರೆ ಕಾವ್ಯವರು.
ನಾವ್ ಐದ್ ಜನ ಟೀಮಲ್ಲಿ ಆಡೋಣ ಅಂತ ನಾನು ಹೇಳೇ ಇಲ್ಲ.
ನಂಗೆ ಇದೇ ಕನ್ಫ್ಯೂಷನ್ ಆಗ್ತಿರುವಂಥದ್ದು. ಅಲ್ಲಿ ಮಾತಾಡ್ಬೇಕಾದ್ರೆ ಇತ್ತು ಟೀಮ್ ಅಪ್ ಆಗೋಣ ಅಂತ ಕೂಡ ವರ್ಡ್ ಯೂಸ್ ಮಾಡಿರೋದು ಇತ್ತು. ಬಟ್ ಇಲ್ಲಿ ನೋಡ್ರೆ ಈ ಥರ ಹೇಳ್ತಾ ಇದ್ದಾರೆ. ಈ ಥರ ಆಯಿತು ಅಂದರೆ ಖಂಡಿತಲೂ ಉಲ್ಟಾ ಹೊಡೆಯುತ್ತೆ.
ಮ್ಯಾನಿಪುಲೇಟು ಮಾಡ್ತಾರೆ. ಒಳ್ಳೆಯವ್ರ ತರ ಇತ್ತು.
ನೀನು
ನನಗೆ ಒಂದು ಪರ್ಸ್ನಲಿ ಅನ್ಸೋದೇನೆಂದರೆ, ಈ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಮೇಡಮು ಎಲ್ಲ ಒಂದು ವಿಷಯ ಏನೋ ಸಿಕ್ತು ಅಂದರೆ ಅದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡೋಕೆ ನೋಡ್ತಾರೆ. ಒಬ್ಬ ಒಳ್ಳೆ ಗೇಮರ್ ಅಂತ ಅನ್ಸುತ್ತಪ್ಪ. ಅದು ಪಾಸಿಟಿವ್ ನೆಗೆಟಿವ್ ಒಟ್ಟಿನಲ್ಲಿ ಈ ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ಒಳ್ಳೆ ಗೇಮರ್ ಅಂತ ನನಗೆ ಪರ್ಸ್ನಲಿ ಹೆಣ್ಮಕ್ಳಲ್ಲಿ ಅಶ್ವಿನಿ ಗೌಡವ್ರು ಅನಿಸ್ತಾರೆ. ಪ್ರತಿಯೊಂದು ವಿ ವಿಷಯಗಳನ್ನ ಕೂಡ ಯೂಸ್ ಮಾಡೋಕೆ ನೋಡ್ತಾರೆ. ಯಾವುದೇ ಒಂದು ವಿಷಯ ಆಗ್ಬೋದು, ಮತ್ತು ಡಾಮಿನೇಟ್ ಮಾಡೋಕೆ ನೋಡ್ತಾರೆ, ತಮ್ಮ ಹಿಡ್ತದ ನೋ ಇಟ್ಕೊಳಕ್ಕೆ ನೋಡ್ತಾರೆ. ಇದು ಎಲ್ಲರ ಕೈಲೂ ಆಗ್ತಾ ಇಲ್ಲ. ಬಟ್ ಅಶ್ವಿನಿ ಮೇಡಮ್ ಅಂತ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಪಾಸಿಟಿವ್ ನೆಗೆಟಿವ್ ತುಂಬ ಚೆನ್ನಾಗಿ ಆಟ ಆಡ್ತಿರೋದು ಅಶ್ವಿನಿ ಗೌಡ ಅಂತ ಅನ್ಸುತ್ತೆ.
ಆಟ ನೀನು ನಾನು ಒಬ್ಳೇ ಆಡ್ಬೇಕು.
ಚೂರಿ
ಆ್ಯಂಡ್ ಇದನ್ನು ಸುದೀಪಣ್ಣ ಎಷ್ಟೋ ಟೈಮಿಂದ ಹೇಳ್ಕೊ ಬರ್ತಿದ್ದಾರೆ, ನಿಮ್ಮ ಆಟ ನೀವು ಆಡಿ, ಒಬ್ಬರೇ ಆಡಿ ಅಂತ. ಕೇಳ್ತಿಲ್ಲ, ಇವಾಗ ಅರ್ಥ ಆಗ್ತಿದೆ ಅಂತ ಅನ್ಸುತ್ತೆ. ಧ್ರುವಂತಕ್ಕೆ ಬೆಳಿಗ್ಗೆ ಅರ್ಥ ಆಗಿರ್ಬೋದು, ಇವಾಗ ಇವ್ರಿಗೆ ಅರ್ಥ ಆಗ್ತದೆ.
ಹಾಕಿ ಹಾಕ್ತಾರೆ.
ಇಂದು ರಾತ್ರಿ ಒಂಬತ್ತು ಮೂವತ್ತು.
ನಿನ್ನೆ ತಾನೇ ಚೆನ್ನಾಗಿದ್ರು, ಇವಾಗ ಚೂರಿ ಹಾಕೋ ಮಾತೆಲ್ಲ ಬರ್ತಿದ್ದ. <laughs> ಏನು ಅನ್ಸುತ್ತೆ ಗೈಸ್? ಬಟ್ ಇಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಮಿಕ್ಸಿಂಗ್ಸ್ ಮಾಡಿದಾರಾ ಅಥವಾ ಇರೋದೇ ಹಿಂಗೆ ಎಲ್ಲ ಕೂಡ ಎಪಿಸೋಡ್ ಗೊತ್ತಾಗುತ್ತೆ. ಬಟ್ ಈ ಒಂದು ಮೂವ್ ಏನಿದೆ ಕಾವ್ಯವ್ರದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರ ಬಿಗ್ ಬಾಸ್ ಮನೆ ಒಳಗಡೆ ಆಗ್ಬೋದು, ಹೊರಗಡೆ ವಿಷಯಗಳಿಗಾಗ್ಬೋದು. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.